ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಈಚೆಗೆ ಪಟ್ಟಣದ ಜಿ ಬಿ ಆರ್ ಕಾಲೇಜ್ ಮಹಾವಿದ್ಯಾಲಯದ ಹಾನಗಲ್ ಕುಮಾರಸ್ವಾಮಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಶಿಕ್ಷಕರ ತಾಲೂಕು ದೈಹಿಕ ಶಿಕ್ಷಕರ ಸಂಘದ ವಾರ್ಷಿಕ ಕಾರ್ಯನಿರ್ವಹಣಾ ಸಭೆ ಹಾಗೂ ಕ್ರೀಡಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಮುಖ್ಯ ಅತಿಥಿಗಳು ಹಾಗೂ ಗಣ್ಯಮಾನ್ಯರನ್ನು, ನಿವೃತ್ತ ದೈಹಿಕ ಶಿಕ್ಷಕರನ್ನು, ವೃತ್ತಿಪರರನ್ನು ಎಲ್ಲರನ್ನ ಕೂಡ ಸನ್ಮಾನಿಸಿ ಗೌರವ ಗೌರವಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದಂತಹ ಜಿ ಬಿ ಆರ್ ಕಾಲೇಜಿನ ಜಿ ಬಿ ಆರ್ ಪದವಿ college G B R college ಪದವಿ ಕಾಲೇಜಿನ ಪ್ರಾಚಾರ್ಯರಾದಂತಹ ಪ್ರೊಫೆಸರ್ ಎಸ್ ಎಸ್ ಪಾಟೀಲ್ರು ಕ್ರೀಡೆಗಳಿಗೆ ಆದ್ಯತೆ ನೀಡಲು ಅಕಾಡೆಮಿ ಪ್ರಾರಂಭಿಸುವ ಅಗತ್ಯ ಇದೆ ಎನ್ನುವಂತಹ ಒಂದು ಅಭಿಪ್ರಾಯವನ್ನು ಪಟ್ಟರು. ಗ್ರಾಮೀಣ ಪ್ರದೇಶ ಸೇರಿದಂತೆ ಪಟ್ಟಣದ ಶಾಲಾ ಮಕ್ಕಳಿಗೆ, ಕಾಲೇಜು ಯುವಕರಿಗೆ ಕ್ರೀಡೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಸಂಘ ಸಂಸ್ಥೆಗಳು ಸಹಕಾರ ಅಗತ್ಯ ಎಂದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಐನ್ಗೌಡ್ ಕೊಟ್ರಗೌಡರವರು ಮಾತನಾಡುವುದರ ಮೂಲಕ ದೈಹಿಕ ಶಿಕ್ಷಕರು ಸವಲತ್ತು ಪಡೆಯಲು ಅನೇಕ ಹೋರಾಟ ನಡೆಸಿದರೂ ಫಲಪ್ರದ ಆಗಿಲ್ಲ ಎನ್ನುವಂತಹ ಒಂದು ಮಾತನ್ನು ಹೇಳಿದರು. ಎಲ್ ವೈದ್ಯನಾಥನ್ ವರದಿ ಇದುವರೆಗೂ ಜಾರಿಗೆ ಆಗದಿರುವುದರಿಂದ ದೈಹಿಕ ಶಿಕ್ಷಕ ಶಿಕ್ಷಕರಿಗೆ ಹಿನ್ನಡೆ ಉಂಟಾಗಿದೆ ಎನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದರು. ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಕೊಟ್ರಗೌಡರವರು ಶಾಲಾ ಶಿಕ್ಷಣ ಕ್ರೀಡೆಯ ಜೊತೆಗೆ ಶಾಲೆಯಲ್ಲಿ ಶಿಸ್ತು ಮತ್ತು ಉತ್ತಮವಾದಂತಹ ಪರಿಸರವನ್ನು ಕೂಡ ಕಾಪಾಡಿಕೊಳ್ಳುವಂತಹದ್ದು ಮಹತ್ವ ಮಹತ್ವದ ಕೆಲಸ ಎನ್ನುವಂತಹ ಸಲಹೆಯನ್ನು ಕೂಡ ನೀಡಿದರು. ಜಿಲ್ಲಾ ಜಿಲ್ಲಾ ದೈಹಿಕ ಅಧೀಕ್ಷಕರಾದ ಮಂಜುನಾಥ್ ಮಾತನಾಡಿ, ಜಿಲ್ಲೆಯಲ್ಲಿ ಪ್ರತಿಭಾವಂತರಿಗೆ ಕೊರತೆ ಇಲ್ಲ, ಆದರೆ ದೈಹಿಕ ಶಿಕ್ಷಕರ ಸಂಖ್ಯೆ ಕಡಿಮೆ ಆಗುತ್ತದೆ, ಇದರಿಂದ ಕ್ರೀಡೆಯಲ್ಲಿ ಸಾಧನೆಗೆ ಹಿನ್ನಡೆ ಉಂಟಾಗಿದೆ ಎನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವಿ ಬಿ ಜಗದೀಶ್ ಗೌಡ್, ರಾಜ್ಯ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಗಡ್ಡಿ ಶಿವಕುಮಾರ್ ಜಂಬಣ್ಣ ಮಾತನಾಡಿದರು. ನಿವೃತ್ತ ದೈಹಿಕ ಶಿಕ್ಷಕರಾದಂತಹ ಜಂಬಣ್ಣ, ಆರ್ ಪುರುಷೋತ್ತಮ್, ಎಸ್ ಮುಸ್ತಾಫಾ, ಮಂಜುನಾಥ್ ಮಂಜುನಾಥ್ ನಿವೃತ್ತ ದೈಹಿಕ ಅಧೀಕ್ಷಕರಾದ ಜಂಬಣ್ಣ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ವಿ ಹನುಮಂತಪ್ಪ, ಪ್ರೌಢಶಾಲಾ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರಾದಂಥ ಜಿ ಎಂ ಕಾಂತೇಶ್, ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ M Shivalingappa, M Sheikh Ahmed, Dwarakish Reddy, S ಉದ್ಯಮಿ ಭರತ್ ಲಾಲ್ ಚವಾಣ್ ಇತರರು ಉಪಸ್ಥಿತರು ಈ ಒಂದು ಇದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಾ ದೈಹಿಕ ಅಧೀಕ್ಷಕರಾದ ರಫಿ ಮೊಹಮ್ಮದ್ ಖವಾಸ್ ವಾರ್ಷಿಕ ಕಾರ್ಯನಿರ್ವಹಣಾ ವರದಿ ಓದಿದರು. ತಾಲೂಕಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಪಿ ಕೆ ಪಾಟೀಲ್, ಗೌರವಾಧ್ಯಕ್ಷ ಬಿ ಶಿವಾನಂದಪ್ಪ, ಎಂ ಶಿವಪ್ಪ, ಸಂಘಟನಾ ಕಾರ್ಯದರ್ಶಿ ಸ್ವಾಮಿನಾಥ್ ರಾಮಸ್ವಾಮಿ, ಸಿದ್ದೇಶ್, ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿವಿಧ ಕ್ರೀಡೆ ಕ್ರೀಡೆ ವಿವಿಧ ಕ್ರೀಡೆಗಳಲ್ಲಿ ರಾಜ್ಯ ಮಟ್ಟದ ಸಾಧಕರಿಗೆ, ದೈಹಿಕ ಶಿಕ್ಷಕರಿಗೆ, ಕ್ರೀಡಾ ಪ್ರೋತ್ಸಾಹ ಪ್ರೋತ್ಸಾಹಕರಿಗೆ ಗೌರವ ಸನ್ಮಾನವನ್ನು ನೆರವೇರಿಸಲಾಯಿತು. ದೈಹಿಕ ಶಿಕ್ಷಕರು ಆಗ ಹಾಗೂ ಯೋಗ ಶಿಕ್ಷಕರಾದಂತಹ ಮಲ್ಲಿಕಾರ್ಜುನ್ ಕುಂಚೂರ್, ಕವಿತಾ ತಾತಪ್ಪ ಇವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಜಿ ಬಿ ಆರ್ ಕಾಲೇಜಿನ ಪದವಿ ಪೂರ್ವ ಪದವಿ ಕಾಲೇಜಿನ ಪ್ರಾಚಾರ್ಯರಾದಂತಹ ಎಸ್ ಎಸ್ ಪಾಟೀಲ್ರವರು ಹಾಗೂ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷರಾದಂತಹ ಐನಗೌಡ್ರು ಕೊಟ್ರಗೌಡ್ರವರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
Audio Jungle.
ಮಾತನಾಡುವಾಗ ರಫಿ ಸರ್ ಅವ್ರು ಹೇಳ್ತಾ ಇದ್ರು, ಏ ಅಭಿ, ಲೇ ಉಳಿದ ದೈಹಿಕ ಶಿಕ್ಷಣ ಇದುವರೆಗೆ ಸಾಕಷ್ಟು ಆ, ದೈಹಿಕ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಆಗಿದೆ. ನಾನು ಅದ್ರ ಬಗ್ಗೆ ಹೇಳಲ್ಲ. ದೈಹಿಕ ಶಿಕ್ಷಣ ಎಲ್ಲಿಂದ ನಿರ್ಲಕ್ಷ್ಯ ಆಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇದೊಂದು ದೊಡ್ಡ ಆ, ಒಂದು ಪ್ರಸ್ತುತ ಕಾರ್ಯಕ್ರಮ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿ ಮತ್ತು ಪದವಿ ಪೂರ್ವ ಪದವಿ ಹಂತದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವಂತದ್ದನ್ನ ನಾವು ನೋಡಿದ್ದೇವೆ. ಆದ್ರೆ ನನಗೂ ಎಲ್ಲೋ ಒಂದ್ ಕಡೆ ಈ ಕಾರ್ಯಕ್ರಮಗಳು ನೋಡಿ ಅನಿಸ್ತು, ಮುಂದಿನ ವರ್ಷ ನಾವು ಕ್ರೀಡಾ ಸಾಧನೆಯನ್ನು ಮಾಡಿದಂತ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತೇವೆ. ಆದ್ರೆ ವಿಶೇಷವಾಗಿ ಆ, ತಾಲೂಕು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದಂತ ನಮ್ಮ ಮಕ್ಕಳಿಗೆ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಸನ್ಮಾನಿಸುವಂಥದ್ದೇನಿದೆ, ಇದು ನಾವು ಕ್ರೀಡೆಗೆ ನಮ್ಮ ಮಕ್ಕಳಿಗೆ ಕೊಡುವಂತಹ ಪ್ರೋತ್ಸಾಹ.
ಅವರಿಗೆ ಸಿಗುವಂತಹ ಸೌಲಭ್ಯ, ಸಿಗುವಂತಹ ಗೌರವ ವಿಚಾರಕ್ಕೆ ಬಂದಾಗ ಎಲ್ಲೋ ಒಂದು ರೀತಿ ಬಹಳಷ್ಟು ನಮಗೆ ವ್ಯಥೆ ಪಡುವಂತಹ ರೀತಿಯ ಸಂದರ್ಭಗಳನ್ನ, ಅವರನ್ನ ಕಾರ್ಯಕ್ರಮದಲ್ಲಿ ಹಿಂದಕ್ಕೆ ಇಡುವಂತಹ, ಸ್ಥಾನಮಾನದಲ್ಲಿ ಹಿಂದಕ್ಕೆ ಇಡುವಂತಹ ಪ್ರಸಂಗಗಳನ್ನ ನಾವು ಎಷ್ಟೋ ಸಂದರ್ಭದಲ್ಲಿ ಕಾಣ್ತಾ ಇದ್ದಾವೆ. ಇದು ಒಂದು ರೀತಿ ವೈಪರೀತ್ಯ ಅಂತ ಹೇಳ್ಬೋದು, ವಿಷಾದನೀಯ ಅಂತ ಹೇಳ್ಬೋದು. ಆದ್ರೂ ಕೂಡ ಈ ಯಾವುದನ್ನು ಕೂಡ ಲೆಕ್ಕಿಸದೇನೆ ಶಾಲೆಯ ಒಳಿತಿಗಾಗಿ, ವಿದ್ಯಾರ್ಥಿಗಳ ಬೆಳವಣಿಗೆಗಾಗಿ, ನಮ್ಮ ಒಂದು ಶೈಕ್ಷಣಿಕ ವಾತಾವರಣದ ಹಿತಕ್ಕಾಗಿ ಎಲ್ಲನ್ನ ಮರೆತು ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡುವಂತಹ ಶಿಕ್ಷಕ ಬಂಧುಗಳು ಯಾರಾದ್ರೂ ಇದ್ರೆ ಅದು ದೈಹಿಕ ಶಿಕ್ಷಕರು ಎಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಖುಷಿಯಿಂದ ಹೇಳಬೇಕಾಗತ್ತೆ. ಯಾವುದೇ ಸ್ಥಾನಮಾನದ ಅಪೇಕ್ಷೆ ಇರಲಾರ್ದೇ ಎಲ್ಲ ಕೆಲಸ ಕಾರ್ಯಗಳನ್ನ ಶಾಲೆಯ ಶಿಸ್ತು ನಿಂತದೆ ಇವತ್ತು ದೈಹಿಕ ಶಿಕ್ಷಕರ ಮೇಲೆ. ಒಂದು ಶಾಲೆ ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ, ಶಾಲೆ ಅತ್ಯಂತ ಸುಂದರವಾಗಿದೆ ಅಂತ ಹೇಳಿದ್ರೆ ಶಿಕ್ಷಕರು ಎಂತಕ್ಕಂಥ ಮಾತನ್ನ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಸ್ಥಾನಮಾನ ಕೊಡ್ಬೇಕಾದ್ರೆ, ಗೌರವ ಕೊಡ್ಬೇಕಾದ್ರೆ, ಹುದ್ದೆಗಳನ್ನ ಕೊಡ್ಬೇಕಾದ್ರೆ ಅವ್ರನ್ನ ಎಲ್ಲೋ ಸರ್ಕಾರದಿಂದ ಆದಿಯಾಗಿ ನಮ್ಮ ಇಲಾಖೆ, ನಮ್ಮ ಶಿಕ್ಷಕರು, ನಮ್ಮ ಮುಖ್ಯಗುರುಗಳು ಎಲ್ಲರೂ ಅವರನ್ನ ಕಡೆಗಣಿಸ್ತಾರೆ ಅಂತಕ್ಕಂಥದ್ದು ವಾಸ್ತವವಾಗಿರುವಂತಹ ಸತ್ಯ ಅಂತಕ್ಕಂಥದ್ದು ನಾವಿಲ್ಲಿ ಕಾಣಬಹುದಾಗಿದೆ. ಆದ್ರೆ ಈ ಒಂದು ಎಲ್ಲ ಹಕ್ಕುಗಳಿಗಾಗಿ ನಾವು ಮನುಷ್ಯ ಆದ್ಮೇಲೆ ನಮ್ಮ ಸ್ಥಾನಮಾನಕ್ಕೆ ಹೋರಾಟ ಯಾವಾಗ್ಲೂ ಮಾಡ್ತಾ ಇರ್ತೇವೆ. ನಮ್ಮ ನಮ್ಮ ಹಿತ ಹಿತಗಳನ್ನ ಕಾಪಾಡಲಿಕ್ಕೆ ನಾವು ಸಂಘಗಳನ್ನ ಕಟ್ಕೊಂಡಿದ್ದೇವೆ. ಅಂತಹ ಒಂದು ಸಂಘ ನಮ್ಮ ದೈಹಿಕ ಶಿಕ್ಷಕರು ಕೂಡ ತಮ್ಮದೇ ಆಗಿರುವಂತಹ ಒಂದು ಸಂಘವನ್ನ ಕಟ್ಟಿಕೊಂಡು ತಮ್ಮ ಹಕ್ಕುಗಳಿಗಾಗಿ, ತಮ್ಮ ಸವಲತ್ತುಗಳಿಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ರು ಕೂಡ ಆ ಸಿಕ್ಕಿರುವಂತಹ ಲಾಭ, ಸಿಕ್ಕಿರುವಂತಹ ಸೌಲಭ್ಯ ಬಹಳಷ್ಟು ಕಡೆಗಣಿತವಾಗಿರುವಂತಹ ವಿಚಾರ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸಬೇಕಾಗುತ್ತೆ. ಈ ಒಂದು ಹಕ್ಕುಗಳಿಗೆ ಹೋರಾಟ ಮಾಡುವಂತದ್ದನ್ನ ಮೊನ್ನೆ ಮೊನ್ನೆ ಹಿಂದಿನ ವರ್ಷ ಅವರು ಆ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಅನ್ಸುತ್ತೆ, ಅವತ್ತು ನಮ್ಮ ದೈಹಿಕ ಶಿಕ್ಷ ಅಧೀಕ್ಷಕರಾಗಿರುವಂತಹ ನಮಿತಾ ರಫೀಕ್ ಕವಾಸರ್ ನಮಗೆ ನೆನಪು ಮಾಡಿದ್ರು. ಆ ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ರು. ದೈಹಿಕ ವಿಶೇಷವಾಗಿ ರಾಜ್ಯದ ಎಲ್ಲ ದೈಹಿಕ ಶಿಕ್ಷಕರು ಸೇರಿಕೊಂಡು ತಮ್ಮ ಸವಲತ್ತುಗಳನ್ನ ಸರ್ಕಾರ ಈಡೇರಿಸಬೇಕು, ಇಲಾಖೆ ಪರಿಗಣಿಸಬೇಕು ಎಂಬತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಇತಿಹಾಸದಲ್ಲಿ ಅತ್ಯಂತ ದೊಡ್ಡದಾಗಿರುವಂತಹ ಒಂದು ಪ್ರತಿಭಟನೆಯನ್ನ ಅವತ್ತು ಮಾಡಿದ್ರು. ಆದ್ರೆ ಆ ಪ್ರತಿಭಟನೆ.